ಪಜೀರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಂಬಾರತೋಟ ಪ್ರದೇಶದ ಸಂಪತ್ ಮೈದಾನದ ಅಂಗನವಾಡಿ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀ ಕೆ ಮೊಹಮ್ಮದ್ ರಫೀಕ್ ಸರ್ ಇದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ಕರ್ನಾಟಕ ಸರ್ಕಾರ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಮಮತಾ ಗಟ್ಟಿ ಮೇಡಮ್ ಅವರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ಗ್ರಾಮದ ಹಿರಿಯರು ಹಾಗೂ ನಮ್ಮೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಪ್ರಶಾಂತ್ ಕಾಜೋಲ್ ಸರ್ ಇದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮವರೇ ಆಗಿರ್ತಕ್ಕಂಥ ಸೀತಾರಾಮ್ ಶೆಟ್ಟಿ ಸರ್ ಇದ್ದಾರೆ. ಅದರಂತೆ ಇಮ್ತಿಯಾಜ್ ಸರ್ ಇದ್ದಾರೆ. ಅದರಂತೆ ನಮ್ಮ ಉಳ್ಳಾಲ ತಾಲೂಕಿನ ಅಕ್ರಮ ಸಕ್ರಮ ಯೋಜನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಹಾಸ್ ಕರ್ಕರ್ ಸರ್ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದರಂತೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳನ್ನ ಹಾಗೂ ಹಾಲಿ ಸದಸ್ಯರುಗಳನ್ನ, ಅದರಂತೆ ನಮ್ಮ ಪಕ್ಕದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸುಕನ್ಯಾ ಅವರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿಯಾಗಿರ್ತಕ್ಕಂಥ ಮುಬಿನಾ ಮೇಡಮ್ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದರಂತೆ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಎಲ್ಲ ಗ್ರಾಮಸ್ಥರನ್ನ ಹಾಗೂ ನಮ್ಮ ಪರಿಸರದ ಎಲ್ಲ ನಿವಾಸಿಗಳನ್ನ ಆತ್ಮೀಯವಾಗಿ
ಸಮಿತಿಯ ಸದಸ್ಯರಾದ ಇವರಿದ್ದಾರೆ, ಪ್ರಸಾದ್ ಇದ್ದಾರೆ.
ಪ್ರಸಾದ್ ಅದರಂತೆ ನಮ್ಮ ಉಳ್ಳಾಲ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ನಮ್ಮ ಹೈದರ್ ಸರ್ ಮತ್ತು ಪ್ರಸಾದ್ ಸರ್ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಆಮೇಲೆ ನಮ್ಮ ಉಳ್ಳಾಲ ತಾಲೂಕಿನ ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಸಮೀರ್ ಅವರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ಸ್ಥಳೀಯ ಸದಸ್ಯರಾಗಿರ್ತಕ್ಕಂಥ ಸಿರಾಜ್ ಮತ್ತು ಶಫೀಕ್ ಸರ್ ಇದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಬಯಸುತ್ತಾ, ಅದರಂತೆ ಈ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಮೇಲ್ವಿಚಾರಕರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಾ, ಅದರಂತೆ ಮುಖ್ಯವಾದ ಈ ಮಕ್ಕಳಿದ್ದಾರೆ, ಮಕ್ಕಳನ್ನು ಕೂಡ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ಪರಿಸರದ ಹಾಗೂ ನಮ್ಮ ಗ್ರಾಮಸ್ಥರಾಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುಸಾ ಪುಂಡಿ ಸರ್ ಅವರನ್ನು ಕೂಡ ಆತ್ಮೀಯವಾಗಿ ಈ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪತ್ರಕರ್ತ ಮಿತ್ರರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಇದೀಗ ತಾನೇ ಶಿಲಾನ್ಯಾಸ ನೆರವೇರಿಸಿ ನಮ್ಮ ಜೊತೆ ಇರ್ತಕ್ಕಂಥ ಕರ್ನಾಟಕ ಸರ್ಕಾರದ ಗೇರು ಹಾಗೂ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಮತಾ ಗಟ್ಟಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮೆಲ್ಲರ ನಾಯಕರು, ಸಮಾಜ ಸೇವಕರು, ಸರ್ಕಾರಿ ಪದವಿ ಕಾಲೇಜಿನ ಮೇಲುಸ್ತುವಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಪ್ರಶಾಂತ್ ಕಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಈ ಸಂಪತ್ ಮೈದಾನ ಅಂಗನವಾಡಿಯ ಪೋಷಕರ ಪರವಾಗಿಯೂ ಹಾಗೂ ಇವರವರ ಪರವಾಗಿಯೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ, ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ರಫೀಕ್ ರವರಿದ್ದಾರೆ. ಅವರನ್ನು ಕೂಡ ನಮ್ಮ ಊರಿನವರ ಪರವಾಗಿ ಹಾಗೂ ಈ ಅಂಗನವಾಡಿಯ ಎಲ್ಲ ಪೋಷಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಫ್ಲೋರಿನ್ ಅವರಿದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾಸ್ ಕರ್ಕೇರ್ ಅವರಿದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗ್ರಾಮ ಪಂಚಾಯತಿನ PDO ಆಗಿರ್ತಕ್ಕಂಥ PDO ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಭರತ್ರಾಜ್ ಶೆಟ್ಟಿ, ಹಾಗೆ ಹಾಜಿ ಮೂಸಾ ಹಾಜಿ, ಇಮ್ತಿಯಾಜ್, ವಾಮನ ಸರ್ ಅವರು, ಹಾಗೆ ನಜೀರ್ ಮೊಯ್ದೀನ್ ಹಾಗೂ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಕೀರ್ ಅವರಿದ್ದಾರೆ, ಹಾಗೆ ಸಿರಾಜ್ ಅವರಿದ್ದಾರೆ, ಹಾಗೂ ಸಮೀರ್, ಹಾಗೆ ಎಲ್ಲ ಸುಮಯ್ಯ ಅವರು ಗ್ರಾಮ ಪಂಚಾಯತ್ ಸದಸ್ಯರು, ಆಶಾ ಕಾರ್ಯಕರ್ತರಿದ್ದಾರೆ, ನಮ್ಮ ವಲಯ ಅಧ್ಯಕ್ಷರಾಗಿರ್ತ ಪಾನಿಯಲ್ ಅವರಿದ್ದಾರೆ, ಹಾಗೆ ಸಿದ್ದಿಕ್ರವರು, ಬಾವು ಹಾಗೂ ಬಂದಿರತಕ್ಕಂಥ ಎಲ್ಲ ಊರಿನವರು, ಮಕ್ಕಳ ಪೋಷಕರು ಹಾಗೂ ಈ ಊರಿನವರು, ಹೈದರ್ ಕೈರಂಗಳವರಿದ್ದಾರೆ. ಇವರನ್ನೆಲ್ಲ ಹಾಗೆ ಪಂಚಾಯತಿನ ಕಾರ್ಯದರ್ಶಿಯವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರನ್ನೆಲ್ಲ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಕೋರುತ್ತಾ, ಹಾಗೆ ಬಂದಿರತಕ್ಕಂಥ ಎಲ್ಲ ಮೀಡಿಯಾದವರು ಹಾಗೂ ದೃಶ್ಯ ಮಾಧ್ಯಮದವರನ್ನು ಕೂಡ ಈ ಒಂದು ಸಂಪತ್ ಮೈದಾನ ಅಂಗನವಾಡಿಯ ನೂತನ ಕಟ್ಟಡ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂದಕ್ಕೆ ರಫೀಕ್, ನಮ್ಮ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ, ಯುವ ಅಧ್ಯಕ್ಷರು ಆಗಿರ್ತಕ್ಕಂಥ ರಫೀಕ್ ಪಜೀರ್ ಅವರು ಒಂದೆರಡು ಮಾತುಗಳನ್ನು ಮಾತನಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಸಾಂಬಾರ್ ತೋಟ ಈ ಪರಿಸರದಲ್ಲಿ ಸಂಪತ್ ಮೈದಾನ ಎಂಬ ಈ ಪ್ರದೇಶದಲ್ಲಿ ಪಜೀರ್ ಗ್ರಾಮ ಪಂಚಾಯತಿಗೆ ಒಳಪಟ್ಟಂಥ ಅಂಗನವಾಡಿ ಶಿಲಾನ್ಯಾಸ ಕಾರ್ಯಕ್ರಮ ಈಗ ತಾನೇ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರ ಆದೇಶದ ಮೇರೆಗೆ ಅವರ ಗೈರು ಹಾಜರಿಯಲ್ಲಿ ಈಗ ತಾನೇ ನಾವು ಗೇರು ನಿಗಮದ ಅಧ್ಯಕ್ಷರು, ನಮ್ಮ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿರ್ತಕ್ಕಂಥ ಮಮತಾ ಗಟ್ಟಿಯವರು ಮತ್ತು ನಮ್ಮ ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಚಂದ್ರಾಸ್ ಕರ್ಕೇರವರು, ಅದೇ ರೀತಿ ನಮ್ಮೆಲ್ಲರ ಮಾರ್ಗದರ್ಶಕರು, ನಮಗೆಲ್ಲರೂ ಕೂಡ ಎಲ್ಲ ಕಾರ್ಯದಲ್ಲೂ ಕೂಡ ನಮ್ಮೊಂದಿಗೆ ಇರ್ತಕ್ಕಂಥ ನಮ್ಮ ಬ್ಲಾಕಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರಶಾಂತ್ ಕಾಜವರು ಮತ್ತು ಪಂಚಾಯತ್ನೆಲ್ಲ ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಕೂಡ ಸೇರಿಕೊಂಡು ಬಹಳಷ್ಟು ಒಂದು ಉತ್ತಮವಾದ ಒಂದು ಅಂಗನವಾಡಿ ಕೇಂದ್ರವನ್ನು ಈ ಪಜೀರು ಸಾಂಬಾರ್ ತೋಟ ಎಂಬ ಮೈದಾನದಲ್ಲಿ ನಾವು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಆದಷ್ಟು ಬೇಗ ಈ ಕಟ್ಟಡ ಉದ್ಘಾಟನೆ ಇದೆ. ಅದೇ ರೀತಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಈ ಪರಿಸರದ ಎಲ್ಲ ಜನರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಇದಕ್ಕೆ ವಿಶೇಷವಾಗಿ ನಮ್ಮ ಸ್ಪೀಕರ್ ಸಾಹೇಬರು ಈ ಕ್ಷೇತ್ರದ ಮತ್ತು ನಮ್ಮ ಈ ಕ್ಷೇತ್ರದ ಶಾಸಕರು, ಅಭಿವೃದ್ಧಿಯ ರೂವಾರಿಗಳು ಆಗಿರ್ತಕ್ಕಂಥ UT Khader ಅವರ ಮುತುವರ್ಜಿಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಇದಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟು, ಇದೇ ರೀತಿ ನಮ್ಮ ಪಂಚಾಯತ್ ವತಿಯಿಂದ ಕೂಡ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ 10 ಲಕ್ಷ ಅನುದಾನವನ್ನು ಇದಕ್ಕೆ ಇಟ್ಟು, ಈಗ ತಾನೇ ಇದು ಟೆಂಡರ್ ಪ್ರಕ್ರಿಯೆ ಮುಗಿದು ಈಗ ಅರುಣ್ ಅವರಿಗೆ ಟೆಂಡರ್ ಪ್ರಕ್ರಿಯೆ ಆಗಿದೆ. ಮುಂದಿನ ದಿನದಲ್ಲಿ ಉತ್ತಮವಾದ ಒಂದು ಅಂಗನವಾಡಿ ಕಟ್ಟಡ ಇಲ್ಲಿ ಆಗಲಿಕ್ಕೆ ಇದೆ. ಪಜೀರು ಗ್ರಾಮ ಬಹಳಷ್ಟು ಅಭಿವೃದ್ಧಿಯನ್ನ ಈಗ ಹೊಂದುತ್ತಿರ್ತಕ್ಕಂಥ ಒಂದು ಗ್ರಾಮವಾಗಿದೆ. ಇದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಎಲ್ಲ ಜನಗಳ ಸಹಕಾರದಿಂದ ಮತ್ತು ವಿಶೇಷವಾಗಿ ನಮ್ಮ ಅಭಿವೃದ್ಧಿಯ ರೂವಾರಿಗಳು ಆಗಿರ್ತಕ್ಕಂಥ ಸ್ಪೀಕರ್ ಸಾಹೇಬರಾದಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ UT Khader ಅವರ ವಿಶೇಷ ಅನುದಾನದ ಮೂಲಕ ಇಲ್ಲಿ ಹಲವಾರು ಯೋಜನೆಗಳು ಇಲ್ಲಿ ಆಗ್ತಾ ಇದೆ. ವಿಶೇಷವಾಗಿ ಪಜೀರು ಗ್ರಾಮದಲ್ಲಿ ಎಲ್ಲರೂ ಕೂಡ ಒಮ್ಮೆ ಪಜೀರು ಗ್ರಾಮದಲ್ಲಿ ವಿಶೇಷವಾಗಿ ಒಂದು 700-800 ಕೋಟಿ ರೂಪಾಯಿಯ ಯೋಜನೆಯನ್ನ ಪಜೀರು ಗ್ರಾಮದಲ್ಲಿ ನಮ್ಮ ಸಾಹೇಬರು ಸ್ಪೀಕರ್ ಸಾಹೇಬರು ಮಾಡಿದ್ದಾರೆ. ಅವರಿಗೆ ನಮ್ಮ ಪಜೀರು ಗ್ರಾಮಸ್ಥರ ಪರವಾಗಿ ವಿಶೇಷವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲ ಕುಡಿಯುವ ನೀರಿನ ಯೋಜನೆ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಎಲ್ಲ ಈ ನದಿಗಳಿಂದ ಬಂದು ನಮ್ಮ ಪಜೀರು ಕಂಬಳಪದು ಎಂಬಲ್ಲಿ ಅದನ್ನು ಫಿಲ್ಟರ್ ಮಾಡಿ ಇಡೀ ಅವರ ಕ್ಷೇತ್ರ ಉದ್ದಕ್ಕೂ ಅದರ ನೀರನ್ನ ವಿಸ್ತರಣೆ ಮಾಡ್ತಕ್ಕಂಥ ಯೋಜನೆ ನಮ್ಮ ಪಜೀರು ಗ್ರಾಮದ ಕಂಬಳಪದು ಎಂಬಲ್ಲಿ ಈಗ ತಾನೇ ಆಗಿದೆ. ಇನ್ನು ಕೆಲವೇ ದಿನದಲ್ಲಿ ಉದ್ಘಾಟನಾ ಸಮಾರಂಭ ಕೂಡ ಇದೆ. ಅದೇ ರೀತಿ ವಿಶೇಷವಾಗಿ ಈಗ ಫೈರ್ ಸ್ಟೇಷನ್ 8 ಕೋಟಿ ರೂಪಾಯಿ ಅನುದಾನದಲ್ಲಿ ಫೈರ್ ಸ್ಟೇಷನ್ ಕೂಡ ಈಗ ತಾನೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಮುಂದಿನ ದಿನದಲ್ಲಿ ಅದು ಕೂಡ ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿ RTO ಬೃಹತ್ ಮತ್ತು ಮಾಧ್ಯಮ ಗಾತ್ರದ ಎಲ್ಲ ಈ RTOದ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕೂಡ ಮುಂದಿನ ದಿನದಲ್ಲಿ ಕಂಬಳಪದು ಎಂಬ ಪ್ರದೇಶದಲ್ಲಿ ಈಗ ತಾನು ಉದ್ಘಾಟನೆಗೊಳ್ಳಿಕ್ಕೆ ಇದೆ. ಅದು ಕೂಡ ಬಹಳಷ್ಟು ಒಂದು 700 ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಇದೆ ನಮ್ಮ ಇಲ್ಲಿ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಬೇಕಾದ್ದು ನಮ್ಮೆಲ್ಲರೂ ಕೂಡ ಕರ್ತವ್ಯವಾಗಿರ್ತದೆ. ಅದೇ ರೀತಿ ಈ ಭಾಗದ ಪಂಚಾಯತ್ ಸದಸ್ಯರ ಬಹಳ ಉತ್ತಮವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರ ಸಹಕಾರ ಕೂಡ ಈ ಅಂಗನವಾಡಿ ಕಾರ್ಯಕ್ರಮಕ್ಕೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ ಎಲ್ಲ ನಮ್ಮ ಪಂಚಾಯತ್ನ ಸದಸ್ಯರಿಗೆ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಪಜೀರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಪ್ರದೇಶದಲ್ಲಿ ಇವತ್ತು ಅಂಗನವಾಡಿ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ಮಮತಾ ಗಟ್ಟಿಯವರೇ, ಪ್ರಶಾಂತ್ ಕಾಜವರವರೇ, ಪಂಚಾಯತಿನ ಅಧ್ಯಕ್ಷರೇ, ಎಲ್ಲ ಮಾಜಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಅಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಪಜೀರ್ ಗ್ರಾಮದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಎಲ್ಲರೂ ಕೂಡ ಸಂಘಟಿತರಾಗಿ ಒಂದು ಸಾಮರಸ್ಯದ ಜೀವನವನ್ನು ನಮ್ಮ ಪಜೀರ್ ಗ್ರಾಮ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಯಾಕಂತಂದರೆ ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಾವು ರಾಜಕೀಯ ಮಾಡಿಕೊಂಡು ಆ ಚುನಾವಣೆಯ ನಂತರ ನಾವು ಎಲ್ಲರಿಗೂ ಕೂಡ ಒಂದು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಜನಪ್ರತಿನಿಧಿಗಳ ಮೇಲೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಪಜೀರ್ ಗ್ರಾಮದಲ್ಲಿ ಒಂದು ಒಳ್ಳೆಯ ರೀತಿಯ ಸಾಮರಸ್ಯವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ಸಭಾಧ್ಯಕ್ಷರಾದಂಥ UT Khader ಅವರ ಶಿಫಾರಸಿನ ಮೇರೆಗೆ ಇವತ್ತು ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳು ನಾವು ಕಾಣುತ್ತಾ ಇದ್ದೇವೆ. ಈಗಾಗಲೇ ಪಂಚಾಯತ್ನ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ರವರು ಹೇಳಿದರು, ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಇವತ್ತು ಪಜೀರ್ ಗ್ರಾಮದಲ್ಲಿ ಆಗ್ತಾ ಇದೆ, ತಾಲೂಕಿಗೆ ಸಂಬಂಧಪಟ್ಟಂತಹ ಕಟ್ಟಡಗಳು, ಕಚೇರಿಗಳು ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ನಿಜವಾಗಿ ಕೂಡ ಇವತ್ತು ದಿನದಿಂದ ದಿನಕ್ಕೆ ನಮ್ಮ ಪಜೀರ್ ಇರ್ಬೋದು, ಮುಡುಪಿ ಇರ್ಬೋದು, ದೇರ್ಲಕಟ್ಟೆ ಇರ್ಬೋದು, ಇದೆಲ್ಲ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ. ಅಭಿವೃದ್ಧಿ ಬಹಳಷ್ಟು ವೇಗವಾಗಿ ನಡೀತಾ ಇದೆ. ನಾವು ತೊಕ್ಕೋಟಿನಿಂದ ಮುಡುಪಿನವರೆಗೆ ಬರುವಾಗ ನಮ್ಮ ರಸ್ತೆ ಈ ಹಿಂದೆ ಹೇಗಿತ್ತು, ಇವತ್ತು ಯಾವ ರೀತಿಯಲ್ಲಿ ಅದು ಅಭಿವೃದ್ಧಿ ಆಗಿದೆ ಅನ್ನೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅದೇ ರೀತಿ ಇದೆಲ್ಲ ರೀತಿಯ ಅಭಿವೃದ್ಧಿಯ ಹರಿಕಾರ ಯಾರು ಅಂತ ಹೇಳಿದ್ರೆ ನಮ್ಮ UT Khader ಅವರು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆಯ ರೀತಿಯ ಅಭಿವೃದ್ಧಿ ಅಂದರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಈ ಭಾಗಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಸಂತೋಷವಾದಂಥ ವಿಚಾರ. ಇವತ್ತು ಈಗಾಗಲೇ ನಾವು ಕೈರಂಗಳ ಗ್ರಾಮದಲ್ಲಿ ಒಂದು ರಸ್ತೆಗೆ ಕಾಮಗಾರಿಗೆ ಉದ್ಘಾಟನೆಯನ್ನು ಶಿಲಾನ್ಯಾಸ ಮಾಡಿಕೊಂಡು ಬಂದಿದ್ದೇವೆ. ಆಮೇಲೆ ಬಾಳೆಪುಣಿಯಲ್ಲಿ ನಾವೊಂದು ವಾಣಿಜ್ಯ ಸಂಕೀರ್ಣಕ್ಕೆ ಒಂದು ಶಿಲಾನ್ಯಾಸವನ್ನು ಮಾಡಿಕೊಂಡು ಬಂದಿದ್ದೀವಿ. ಇದು ಮೂರನೇ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇದೆಲ್ಲ ಈ ಆಗಬೇಕು ಅಂತಾದರೆ ನಮ್ಮಲ್ಲಿ ಇಚ್ಛಾಶಕ್ತಿ ಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿದ್ದುಕೊಂಡು ಯಾವುದೇ ತಾರತಮ್ಯ ಇಲ್ಲದೆ ನಮ್ಮ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಅದರ ಜೊತೆಯಲ್ಲಿ ನಾವು ಯಾವ ರೀತಿ ಕೈ ಜೋಡಿಸಬೇಕು ಅನ್ನೋದರ ಸಂಕೇತವಾಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಮುಡಿಪು ಪ್ರದೇಶ ನೋಡುವಾಗ ನಮಗೆ ಒಂದು ಹಿಂದಿನ ಒಂದು 10 ವರ್ಷದ ಹಿಂದೆ ಹೇಗಿತ್ತು, ಇವತ್ತು ಯಾವ ರೀತಿ ಅಭಿವೃದ್ಧಿ ಹೊಂದುತ್ತಾ ಇದೆ ಅನ್ನೋದಕ್ಕೆ ನಾವೆಲ್ಲರೂ ಕಣ್ಣಾರೆ ಕಾಣುವಂಥ ವಿಚಾರಗಳು. ಆದ್ದರಿಂದ ಇನ್ನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗದೆ ಇನ್ನೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ನಮ್ಮ ವಿಧಾನಸಭಾಧ್ಯಕ್ಷ ಅಂತ UT Khader ಅವರ ಸಲಹೆ ಮೇರೆಗೆ ಬೇರೆ ಬೇರೆ ರೀತಿಯ ಸರ್ಕಾರದ ಬೇರೆ ಬೇರೆ ಸವಲತ್ತುಗಳನ್ನು ನಮ್ಮ ಕ್ಷೇತ್ರಕ್ಕೆ ತರತಕ್ಕಂಥ ಕೆಲಸ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ. ಅವರ ಜೊತೆಗೆ ನಾವು ಕೂಡ ಕೈ ಜೋಡಿಸಿಕೊಂಡು ಯಾವುದೇ ತಾರತಮ್ಯವಿಲ್ಲದೆ ಈ ಪ್ರದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳುತ್ತಾ ಈ ಶಿಲಾನ್ಯಾಸ ಇವತ್ತು ನಮ್ಮ ಅರುಣ್ ರವರಿಗೆ ಅದರ ಕಟ್ಟಡದ ಟೆಂಡರ್ ಆಗಿದೆ ಅಂತ ಹೇಳಿದರು. ನಾನು ಈ ಸಂದರ್ಭದಲ್ಲಿ ಹೇಳುವುದು, ಒಳ್ಳೆಯ ರೀತಿಯಲ್ಲಿ ಆ ಒಂದು ಶಿಲಾನ್ಯಾಸ ಮಾಡಿದ್ದೇವೆ. ಅದೇ ರೀತಿ ಕಟ್ಟಡ ಕೂಡ ಆದಷ್ಟು ಬೇಗ ಚೆನ್ನಾಗಿ ಉತ್ತಮವಾಗಿ ಈ ಪರಿಸರದ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮ ಬೇಗ ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಪಜೀರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಪ್ರದೇಶದಲ್ಲಿ ಹೊಸ ಅಂಗನವಾಡಿ ಕಟ್ಟಡದ ಭಾಳಷ್ಟು ಬೇಡಿಕೆ ಇತ್ತು. ಆ ಒಂದು ಬೇಡಿಕೆಯನ್ನು ಮನ್ನಿಸಿ ಇವತ್ತು ಗ್ರಾಮ ಪಂಚಾಯತ್ ಪಜೀರ್ ಹಾಗೂ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ UT Khader ಅವರ ಒಂದು ಮುತುವರ್ಜಿಯಲ್ಲಿ ಇವತ್ತು ಅನುದಾನವನ್ನು ಇಟ್ಟು ಇವತ್ತು ಶಿಲಾನ್ಯಾಸಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರ್ತಕ್ಕಂಥ ರಫೀಕ್ ರವರಿದ್ದಾರೆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಫ್ಲೋರಿನ್ ಇದ್ದಾರೆ, ನಮ್ಮ ಕುರ್ನಾಡು ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಕಾಜವರವರಿದ್ದಾರೆ, ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾಸ್ ಕರ್ಕೇರ್ ಅವರಿದ್ದಾರೆ, ಮಾಜಿ ಅಧ್ಯಕ್ಷರುಗಳು ಸೀತಾರಾಮ್ ಶೆಟ್ಟಿ ಅವರಿದ್ದಾರೆ, ಮೊಯ್ದೀನ್ರವರಿದ್ದಾರೆ, ಮುಸ್ಯಾಕನವರಿದ್ದಾರೆ, ಹಾಗೆ ಎಲ್ಲ ನಮ್ಮ ಇಂತಿಯಾಜ್ ಇದ್ದಾರೆ, ಎಲ್ಲ ನಮ್ಮ ಸದಸ್ಯರುಗಳು, ಈ ವಾರ್ಡಿನ 3 ಜನ ಸದಸ್ಯರುಗಳು ಕೂಡ ಇದ್ದಾರೆ, PDO ಇದ್ದಾರೆ, ಹಾಗೆ ಎಲ್ಲ ನಮ್ಮ ಭಾಷಾ ಇದ್ದಾರೆ, ಸಮೀರ್ ಇದ್ದಾರೆ. ಎಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು ಇವತ್ತು ಈಗಾಗಲೇ 3ನೇ ಶಿಲಾನ್ಯಾಸ ಕಾರ್ಯಕ್ರಮ ಬಾಳೆಪುಣಿಯಲ್ಲಿ ಕೂಡ ಇವತ್ತು 2 ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಇದು 3ನೇ ಕಾರ್ಯಕ್ರಮ. ಈಗಾಗಲೇ ಇವತ್ತು ಅಧ್ಯಕ್ಷರು ಚಂದ್ರಸ್ ಕರ್ಕೇರ್ ಅವರು ಹೇಳಿದರು, ಇವತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರ, ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲ ತಾಲೂಕಾಗಿ ಪರಿವರ್ತನೆಗೊಂಡು ಇವತ್ತು ಬಹಳಷ್ಟು ರಾಜ್ಯದಲ್ಲೇ ಒಂದು ಮಾದರಿ ಕ್ಷೇತ್ರವಾಗಿ ನಮ್ಮ ಮಂಗಳೂರು ಕ್ಷೇತ್ರ ಪರಿವರ್ತನೆಗೊಂಡಿದೆ ಅನ್ನುವುದಕ್ಕೆ ಇವತ್ತು ಆಗ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳೇ ಸಾಕ್ಷಿ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಆ ನೆಲೆಯಲ್ಲಿ ಇವತ್ತು UT Khader ಅವರಿಗೆ ಪಜೀರು ಗ್ರಾಮದ ಜನತೆಯ ಪರವಾಗಿ, ನೆರೆದಂಥ ಸರ್ವರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಪಜೀರು ಗ್ರಾಮ ಪಂಚಾಯತ್ ಸರ್ವ ರೀತಿಯ ಅಭಿವೃದ್ಧಿಯನ್ನು ಗೊಂಡಿದೆ. ಬಹುಶಃ ಪಜೀರು ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರು, ಅಧ್ಯಕ್ಷರ ತಂಡ ಕೂಡ ಇವತ್ತು ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗ್ತಾ ಇದೆ. ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೂಡ ಈಗಾಗಲೇ ಅಧ್ಯಕ್ಷರು ಹೇಳಿದರು, ಮೂಲಭೂತ ಸೌಕರ್ಯಗಳು, ಅಗ್ನಿಶಾಮಕ ದಳ, ಹಾಗೆ ಇವತ್ತು RTO ಎಲ್ಲವೂ ಕೂಡ ಇವತ್ತು ಪಜೀರು ಗ್ರಾಮಕ್ಕೆ ಬಂದಿದೆ. ಬಹುಶಃ ಪಜೀರು ಮುಂದಿನ ದಿನದಲ್ಲಿ ಒಂದು ಅಭಿವೃದ್ಧಿಯ ಕೇಂದ್ರವಾಗಿ ಇಡೀ ಒಂದು ರಾಜ್ಯದಲ್ಲಿ ಕೂಡ ಒಂದು ಪಜೀರು ಇವತ್ತು ಅಭಿವೃದ್ಧಿ ಕೇಂದ್ರವಾಗಿ ಖಂಡಿತವಾಗಿ ಕೂಡ ಮೂಡಿ ಬರ್ತದೆ ಎನ್ನುವಂಥ ಒಂದು ಆತ್ಮವಿಶ್ವಾಸದ ಮಾತುಗಳನ್ನು ಕೂಡ ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ಕೂಡ ವಂದಿಸಿ, ಅಂಗನವಾಡಿ ಇದಕ್ಕೆ ಯಾರೆಲ್ಲ ಸಹಕಾರ ಮಾಡಿದರೆ ಸರ್ವರಿಗೂ ಕೂಡ ನಾನು ವಂದಿಸಿಕೊಂಡು ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಭಾರತ್, ಜೈ ಹಿಂದ್.
ಪಂಚಾಯತ್ ವ್ಯಾಪ್ತಿಯ ಸಾಂಬಾರತೋಟ ಎಂಬಲ್ಲಿ ಒಂದು ಅಂಗನವಾಡಿ ಕಟ್ಟಡಕ್ಕೆ ಶಿಲಾನ್ಯಾಸ ಈಗಾಗಲೇ ನೆರವೇರಿಸಲಾಗಿದೆ. ಈ ಒಂದು ಕಟ್ಟಡವು ಅನಿವಾರ್ಯ ಘಟ್ಟದಲ್ಲಿ ನಮಗೆ ಈ ಒಂದು ಅನುದಾನ ಪಂಚಾಯತ್ ಅದೇ ರೀತಿ ಇಲಾಖೆಯಿಂದ ಎಲ್ಲರ ಸಹಕಾರದಿಂದ, ಅದೇ ರೀತಿ ಕ್ಷೇತ್ರದ ಶಾಸಕರ ಸಹಕಾರದಿಂದಲೂ ಈ ಒಂದು ಕಟ್ಟಡ ನಾವು ಏನು ಈ ಅನಿವಾರ್ಯ ಘಟ್ಟದಲ್ಲಿ ನಮಗೆ ದೊರೆತಿದೆ. ಪ್ರತಿ ವರ್ಷವೂ ಈಗಿರುವ ಕಟ್ಟಡವು ಮಳೆಗಾಲದಲ್ಲಿ ಮಕ್ಕಳನ್ನು, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂರಿಸಲು ಅಲ್ಲಿ ಕಷ್ಟ, ಒಂದು ಭಯದ ವಾತಾವರಣವಿತ್ತು. ಇದನ್ನು ಮನಗಂಡು ಎಲ್ಲ ಇಲಾಖೆಗೂ ತಲುಪಿಸಿದ್ದೇವೆ. ಅದೇ ರೀತಿ ಈ ಒಂದು ಕೊನೆಗೂ ನಮ್ಮ ಕನಸು ಪೂರ್ತಿಯಾಗಿದೆ. ಈ ಒಂದು ಕಾರ್ಯಕ್ಕೆ ಸಹಕರಿಸಿದ ಎಲ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಅದೇ ರೀತಿ ಈ ಒಂದು ಕಟ್ಟಡವು ಆದಷ್ಟು ಬೇಗ ಒಂದು ಕಟ್ಟಡ ಪೂರ್ತಿ ಆಗಲಿ ಅಂತ ಒಂದು ಪ್ರಾರ್ಥಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
ಈಗಾಗಲೇ ಪಜೀರ್ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯ ಸಾಂಬಾರ್ ತೋಟದಲ್ಲಿ ಈಗಾಗಲೇ ಅಂಗನವಾಡಿ ಕೇಂದ್ರಕ್ಕೆ ನಾವೆಲ್ಲ ಕೂಡಿಕೊಂಡು ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಎಲ್ಲ ವಿಚಾರಗಳನ್ನು ಪಂಚಾಯತ್ ಅಧ್ಯಕ್ಷರು, ಗೇರು ನಿಗಮದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು ಇನ್ನು ಎಲ್ಲರೂ ಮಾತಾಡಿ ಆಗಿದೆ. ಮಾತಾಡಲಿಕ್ಕೆ ಏನಿಲ್ಲ. ಈ ಕಾರ್ಯಕ್ರಮವನ್ನು ಸ್ಪೀಕರ್ ಸರ್ ಬಂದು ಮಾಡಬೇಕಿತ್ತು. ಯಾಕೆ ಅವರು ಮಾಡಬೇಕಂತ ಹೇಳಿದರೆ ಇಲ್ಲಿ ಭಾಳಷ್ಟು ಕಾಮಗಾರಿಗಳಿದೆ, ಇನ್ನೂ ಕೆಲವೊಂದು ತಡೆಗೋಡೆ ಆಗಬೇಕಿತ್ತು. ಇದು ಅವರು ಇದ್ದು ಮಾಡಬೇಕಿತ್ತು. ನಾನು ಅಧ್ಯಕ್ಷರಿಗೆ ಹೇಳಿದ್ದೇನೆ, ಅವರು ಇದ್ದು ಮಾಡಬೇಕಿತ್ತು, ಬಾಕಿ ಅಭಿವೃದ್ಧಿ ಕೂಡ ಆಗ್ಬೋದಿತ್ತು. ಕಾರಣಾಂತರದಿಂದ ಮಾಡಲಿಕ್ಕೆ ಆಗಲಿಲ್ಲ. ಅವರು ನಮಗೆಲ್ಲ ಅಸ್ತು ಮಾಡಿ, ಗೇರು ನಿಗಮದ ಅಧ್ಯಕ್ಷರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಕೂಡಿಕೊಂಡು ಮಾಡಿ ಅಂತ ಹೇಳಿ, ಊರವರನ್ನು ಇಟ್ಕೊಂಡು ಮಾಡಿ ಮಾಡಿ ಅಂತ ಹೇಳಿ ನಮಗೆ ಒಂದು ಭರವಸೆಯನ್ನು ಕೊಟ್ಟು ನಾವು ಇವತ್ತು ಮಾಡಿದ್ದೇವೆ. ಮಾಡಿದ ಈ ಸಂದರ್ಭ ಹೊತ್ತು ಬಹಳಷ್ಟು ಅಮೃತಗಳಿಗೆ ಆಗಲಿ, ಗುತ್ತಿಗೆದಾರರಿಗೆ ಯಾವುದೇ ಅಡೆತಡೆ ಆಗಬಾರದು. ಗುತ್ತಿಗೆದಾರರು ಬಹಳಷ್ಟು ಚಾಕಚಕ್ಯತೆಯಿಂದ ಇವತ್ತು ಭಾಳಷ್ಟು ವಿಚಾರಗಳು ಹೇಳಿದೆ. ಈ ಭಾಗದಲ್ಲಿ ಇನ್ಫೋಸಿಸ್ ಇದೆ, ಆಚೆ ಕಡೆ ಎಲ್ಲೆಲ್ಲ ದೊಡ್ಡ ದೊಡ್ಡ ಇನ್ನೂ ದೊಡ್ಡ ಪ್ರಾಜೆಕ್ಟ್ಗಳು ಬರುವಂಥ ಜಾಗ. ನೀವು ಮಾಡುವಂಥ ಅಂಗನವಾಡಿ ಮುಂದಕ್ಕೆ ಒಂದು 30 ವರ್ಷದ ಅವಧಿವರೆಗೆ ಅಂಗನವಾಡಿಯನ್ನು ಪುನಃ ಇದು ಮಾಡಬಾರ್ದು. ಅದನ್ನು ವಿಸ್ತರಣೆ ಮತ್ತು ಅದನ್ನು ಕೆಡವಿ ಮತ್ತೊಂದು ಮಾಡುವಂತೆ ಮಾಡಬಾರ್ದು. ಅದಕ್ಕೆ ಪಂಚಾಯತ್ ಸದಸ್ಯರು, ಪಂಚಾಯತ್ ಅಧ್ಯಕ್ಷರವರು, ಮತ್ತು ಇವತ್ತು ಇದನ್ನು ಮೇಲ್ವಿಚಾರಕ ನೋಡುವಂಥ ಎಲ್ಲ ಸಿಬ್ಬಂದಿ ವರ್ಗದವರು ಇದನ್ನು ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಗುತ್ತಿಗೆದಾರರು ಅರ್ಧದಿಂದಲ್ಲಿ ಮಾಡಿ ಅದು ಇವತ್ತು ಹಣ ಬರಲಿಲ್ಲ, ಇದು ಮಾರ್ಚ್ ಅಂತ ಅದಂತ ಅಂತ ಹೇಳಿ ಬಾಕಿ ಮಾಡಿದಲ್ಲಿ ಅದು ಊರಿಗೆ ಕೂಡ ಗೌರವ ಕಮ್ಮಿ. ಮತ್ತು ಅದರೊಟ್ಟಿಗೆ ಪಂಚಾಯತ್ ಕೂಡ ನಿಮ್ಮ ಕೂಡ ಅವಧಿ ಅಂತಿಮ ಹಂತದ ಒಳಗಿದೆ, ಇನ್ನು ಹೆಚ್ಚು ಕಡಿಮೆ 1 ವರ್ಷ ಇದೆ. ಆ 1 ವರ್ಷದ ಒಳಗೆ ಈ ನಿಮ್ಮ ಈಗಿನ ಅಧ್ಯಕ್ಷರು ಸದಸ್ಯರು ಇರುವಾಗಲೇ ಅದನ್ನು ಉದ್ಘಾಟನೆ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಹೆಚ್ಚಿನ ವಿಚಾರಗಳು ಮುಂದೊಂದು ದಿನ ಸಂದರ್ಭ ಬಂದಾಗ ನಾವು ಮಾತಾಡುವ. ರಾಜಕೀಯ ರಹಿತವಾಗಿ ಕಾಮಕಾರಿಯನ್ನು ಮಾಡಿ ನಾಲ್ದು ವಿಜೃಂಭಣೆಯಿಂದ ಉದ್ಘಾಟನೆಯನ್ನು ಮಾಡುವ. ಈ ಭಾಗದ 3 ಪಂಚಾಯತ್ ಸದಸ್ಯರು, ಯುವಕರು ಯಾವುದೇ ತಾರತಮ್ಯ ಇಲ್ಲದೆ ಈ ಭಾಗದ ಎಲ್ಲ ವರ್ಗದವರನ್ನು ಹಿಡ್ಕೊಂಡು ಪಂಚಾಯತಿ ಅಭಿವೃದ್ಧಿಯಲ್ಲಿ ಯಾವುದೇ ಕೊಳಕು ರೀತಿಯ ವ್ಯವಸ್ಥೆಯನ್ನು ಮಾಡದೆ ಒಟ್ಟಿನಲ್ಲಿ ವ್ಯಕ್ತಿ ಈ ಭಾಗಕ್ಕೆ ಮೂಲಭೂತ ಸೌಕರ್ಯವನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಸದಸ್ಯರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ನಿಮ್ಮ ಪಂಚಾಯತ್ಗೆ ಒಬ್ಬರು PDO ಸಿಕ್ಕಿದ್ದಾರೆ, ಅಭಿವೃದ್ಧಿ ಅಧಿಕಾರಿ. ಯಾವತ್ತು ಅಭಿವೃದ್ಧಿ ಅಧಿಕಾರಿಯವರು ಈ ರೀತಿ ಇರಬೇಕು. ಅವರು ತನ್ನ ಮನ ಬಿಟ್ಟು ಕೆಲಸ ಮಾಡಿದಾಗ ಪಂಚಾಯತಿನ ಅಭಿವೃದ್ಧಿ ಆಗಲು ಸಾಧ್ಯ ಆಗ್ತದೆ. ಬಾಕಿ ಪಂಚಾಯತ್ನಲ್ಲಿ ಕೂಡ ಕೆಲವೊಂದು ಲೆಕ್ಕಕ್ಕೆ ಬರೋದು, ಲೆಕ್ಕಕ್ಕೆ ಹೋಗೋದು, ಅದಕ್ಕೆ ಅಭಿವೃದ್ಧಿ ವಿಚಾರ ಗೊತ್ತಿಲ್ಲ, ಯಾವ ಹಣವನ್ನು ಯಾವುದಕ್ಕೆ ಯುಟಿಲೈಸ್ ಮಾಡಬೇಕಂತ ಗೊತ್ತಿಲ್ಲ. ಈ ಗೊತ್ತಿಲ್ಲದ ಪಂಚಾಯತು ಇನ್ನೂ ಕೂಡ ಬಾಕಿಯಾಗಿದೆ. ಅದರಲ್ಲಿ ಪಜೀರು ಪಂಚಾಯತು ಎತ್ತಿದ ಕೈ ಈ ಅಭಿವೃದ್ಧಿ ಅಧಿಕಾರಿ ಅವರಿಂದ ಒಳ್ಳೆಯ ಅಭಿವೃದ್ಧಿ ಆಗಿದೆ ಅಂತ ಹೇಳಲಿಕ್ಕೆ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮಗೂ ಕೂಡ ಇನ್ನು ಮುಂದಕ್ಕೆ ಕೂಡ ಇದೇ ಪಂಚಾಯತ್ನಲ್ಲಿ ನಿಲ್ಲುವಾಗೆ ನಾವೆಲ್ಲ ಪ್ರಯತ್ನ ಮಾಡುವ. ಒಟ್ಟಿನಲ್ಲಿ ನೀವು ಒಳ್ಳೆಯ ರೀತಿಯಿಂದ ಕಾರ್ಯಭಾರವನ್ನು ಮಾಡಿ. ಕಾರ್ಯದರ್ಶಿಯವರು ಯಾರು? ಈಗ ಮೇಡಮ್ ಅವರು ಬಂದಿದ್ದಾರಂತೆ, ಅಂಗನವಾಡಿ ಸೂಪರ್ವೈಸರ್ ಈಗಿನ ಮೇಡಮ್ ಅವರು. ನೀವು ಈ ಅಂಗನವಾಡಿಯನ್ನು, ಈ ಅಂಗನವಾಡಿ ಅಂತಲ್ಲ, ಎಲ್ಲ ಅಂಗನವಾಡಿಯನ್ನು ನಿಮ್ಮ ಉಸ್ತುವಾರಿಯಲ್ಲಿ ಅದನ್ನು ಮೇಲ್ದರ್ಜೆ ತರುವಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ. ಆಗ ನಿಮಗೆಲ್ಲ ಗೌರವ ಬರುತ್ತೆ. ಇವತ್ತು ನೀವೊಬ್ಬ ಮಹಿಳೆಯಾಗಿ ಇವತ್ತು ಬಂದದ್ದು ನಮಗೆಲ್ಲ ಆದರದ ಸ್ವಾಗತ. ನಾನು ನನ್ನ ಮುಡಿಪು ಬ್ಲಾಕಿನ ಪರವಾಗಿ ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಭಾಗಕ್ಕೆ, ಈ ಭಾಗ ಮೊದಲು ಈ ಭಾಗದಿಂದಲೇ ಬಸ್ ಹೋಗ್ತಾ ಇತ್ತು, ಕಾರಣಾಂತರದಿಂದ ನೇರವಾಗಿ ಹೋಗಲಿಕ್ಕೆ ಆಯಿತು. ಮೊದಲು ಈ ಭಾಗದಲ್ಲಿ ಪುಚ್ಚಕಟ್ಟೆ ಅಂತ ಹೇಳಿ ಈ ಜಾಗಕ್ಕೆ ಬಹಳಷ್ಟು ಪ್ರಧಾನವಾದ ಹೆಸರಿತ್ತು. ಇದು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮೂಸೆಕುಂಜಾಜಾರ್ ಅವರಿಗೆ ಗೊತ್ತು. ಈ ಭಾಗ ಎಷ್ಟು ಅಭಿವೃದ್ಧಿ ಇತ್ತು, ಎಷ್ಟು ಕುಂಠಿತವಾಗಿತ್ತು, ಅದಕ್ಕೆಲ್ಲ ಮೂಲ ಕಾರಣವಾಗಿ ಕೆಲಸ ಮಾಡಿದಂಥ ಮೂಸೆಕುಂಜ ಆಜಾರ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಈ ಕಾರ್ಯಕ್ರಮ ಮುಂದಕ್ಕೆ ಮುಂದಿನ ದಿನಗಳ ಆವತ್ತು ಎಲ್ಲ ಎಲ್ಲ ಅಭಿವೃದ್ಧಿ ಅಂತ ಹೇಳಿದ ಕೂಡಲೇ ಎಲ್ಲ ಬಂತು. ಅದರೊಟ್ಟಿಗೆ ನೀವು ಕೂಡ ಇದ್ದೀರಿ. ನೀವು ಕೂಡ ಸ್ವಲ್ಪ ಅಭಿವೃದ್ಧಿ ಕಡಿಮೆ ಮಾಡಿದ್ರೆ ನಿಮ್ಮನ್ನು ಜನ ಸ್ವಲ್ಪ ಇದು ಮಾಡಿ ಮುಂದಿನ ದಿನ ನೀವು ಮಗದೊಮ್ಮೆ ನೀವು ಆಯ್ಕೆ ಆಗಬೇಕಾದ್ರೆ ನೀವು ಒಟ್ಟಿಗೆ ಹಿಡ್ಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಗ್ರಾಮ ಪಂಚಾಯತ್ ಪಜೀರು ಅಂಗನವಾಡಿ ಕೇಂದ್ರ ಸಂಪತ್ ಮೈದಾನ ಇದರ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಾವೀಗಷ್ಟೇ ಮುಗಿಸಿದ್ದೇವೆ. ಬಹಳ ಒಂದು ಸಂತೋಷವಾಯಿತು. ಯಾಕೆಂತ ಹೇಳಿದರೆ ತುಂಬ ಸಹಕಾರದಿಂದ ಗ್ರಾಮಸ್ಥರಾಗಲಿ, ಅಧ್ಯಕ್ಷರಾಗಲಿ, ಗೌರವಾನ್ವಿತರು ಎಲ್ಲರೂ ಸೇರಿ ಬಹಳ ಒಂದು ಸಂತೋಷದಿಂದ, ಬಹಳ ಒಂದು ಉತ್ಸಾಹದಿಂದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದೇ ರೀತಿಯಾದ ಒಂದು ಸಹಕಾರವನ್ನು ಈ ಅಂಗನವಾಡಿ ಕಂಪ್ಲೀಟ್ ಆಗುವ ತನಕ ಇರಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ ಕುರ್ನಾಡು ವಲಯ ಒಂದು 15 ಡೇಸ್ 20 ಡೇಸ್ ಆಯ್ತಷ್ಟೇ. ನಾನು ಅದಕ್ಕಿಂತ ಮುಂಚೆ ಬಾಳೆಪುಣಿ ವಲಯದಲ್ಲಿದ್ದೆ. ಜಸ್ಟ್ ನಾನೊಂದು ಲಾಸ್ಟ್ ವೀಕ್ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಗೆ ವಿಸಿಟ್ ಮಾಡಿದೆ. ಅಲ್ಲಿ ನಾನು ಈಗ ಸರ್ ಹೇಳಿದ ಹಾಗೆ ನಮ್ಮ ಕುರ್ನಾಡು ವಲಯಕ್ಕೆ ನಿಮಗೆ ಸಿಕ್ಕಿರುವಂಥ ಒಂದು PDO ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಒಂದು ದಿವಸದ ಭೇಟಿಯಲ್ಲಿ ನನಗೆ ಗೊತ್ತಾಗಿದೆ. ಆ ಸಹಕಾರವನ್ನು ಈ ಮುಂದೆಯೂ ನಾನು ಬಯಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಡೆಸುವಂಥ ಅಂಗನವಾಡಿ ಕೇಂದ್ರಗಳು, ಈ ಅಂಗನವಾಡಿ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಿಗುವಂಥ ಸೌಲಭ್ಯಗಳು ಅಂಗನವಾಡಿ ಕೇಂದ್ರದ ಮೂಲಕ ಅರ್ಹ ಫಲಾನುಭವಿಗಳಿಗೆ ಸಿಗುವಂಥದ್ದು. ಅದು ಯಾವುದು ಮಾತೃವಂದನ ಆಗಿರ್ಬೋದು, ಬೇರೆ ಬೇರೆ ಒಂದು ಸೌಲಭ್ಯಗಳು ಸಿಗ್ತದೆ ಮಹಿಳೆಯರ ಒಂದು ಏಳಿಗೆಗಾಗಿ. ಅದು ಮಾತೃವಂದನ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆ ಅಂದರೆ BPL ಕುಟುಂಬದ 2 ಹೆಣ್ಣು ಮಕ್ಕಳಿಗೆ ಸಿಗುವಂಥ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಬೋದು, ಬಾಂಡ್ ಸಿಗುವಂಥದ್ದು, 18 ವರ್ಷ ಕಂಪ್ಲೀಟ್ ಆದ ಕೂಡಲೇ ಆ ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ಯೂಸ್ ಆಗುವಂತಹ ಅಥವಾ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅಥವಾ ಪೂರಕ ಆಹಾರ ಸೌಲಭ್ಯಗಳು ಯಾವುದು 0 to 6 ಮಕ್ಕಳಿಗಾಗಿರ್ಬೋದು, ಆಫ್ಟರ್ 6 to 3 years ಆಗಿರ್ಬೋದು, 3 ವರ್ಷದಿಂದ 6 ಇಯರ್ಸ್ ತನಕ ಸಿಗುವಂತಹ ಅಂಗನವಾಡಿ ಕೇಂದ್ರಗಳಲ್ಲಿ ಸಿಗುವಂತಹ ಶಾಲಾ ಪೂರ್ವ ಚಟುವಟಿಕೆ ಆಗಿರ್ಬೋದು, ಅದು ನಮ್ಮ ಅಂಗನವಾಡಿ ಕೇಂದ್ರದ ಮೂಲಕ ಮಾತ್ರ ಬಹಳ ಒಂದು ಅಚ್ಚುಕಟ್ಟಾಗಿ, ಬಹಳ ಒಂದು ಜವಾಬ್ದಾರಿಯುಕ್ತವಾಗಿ ಅರ್ಹ ಫಲಾನುಭವಿಗಳಿಗೆ ಸಿಗಲಿಕ್ಕೆ ಸಾಧ್ಯವಾಗಿರುವುದು. ಸೊ ಅದರಲ್ಲಿ ಈಗ ನಮ್ಮ ಅಂಗನವಾಡಿ ಕೇಂದ್ರಗಳು ಬಹಳ ಒಂದು ಉತ್ತಮ ರೀತಿಯಲ್ಲಿ ಇದ್ದರೆ ಜನರಿಗೂ ಖುಷಿ ಆಗ್ತದೆ, ಗ್ರಾಮಸ್ಥರಿಗೂ ಖುಷಿ ಆಗ್ತದೆ, ನಮಗೂ ಖುಷಿ ಆಗ್ತದೆ. ಸೊ ನಾವೆಲ್ಲರ ಸಹಕಾರದಿಂದ ಅಂಗನವಾಡಿ ಕೇಂದ್ರ ಸಂಪತ್ ಮೈದಾನ ಅಂಗನವಾಡಿ ಕೇಂದ್ರವು ಬಹಳ ಒಂದು ವಿದಿನ್ನೇ ಒಂದು 1 ಇಯರಲ್ಲಿ ಒಂದು ಫಿನಿಶ್ ಆಗಿ ಬರಲಿ. ಎಲ್ಲರ ಸಹಕಾರವನ್ನು ಬಯಸುತ್ತಾ ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರೂ ನನ್ನ ಧನ್ಯವಾದವನ್ನು ಸಲ್ಲಿಸಲಿಕ್ಕಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಆಗಿರ್ತಕ್ಕಂಥ ಮೇಡಮ್ ರವರು ತುಂಬ ಆಕ್ಟಿವ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಇಂಗ್ಲೀಷ್ ಜೊತೆಗೆ ಕನ್ನಡದ ಜೊತೆ ಇಂಗ್ಲೀಷನ್ನು ಕೂಡ ಅಚ್ಚುಕಟ್ಟಾಗಿ ಈ ಅಂಗನವಾಡಿಯಲ್ಲಿ ಟೀಚರ್ ಬಂದ ನಂತರ ಬಹಳಷ್ಟು ಈ ಭಾಗದ ಎಲ್ಲ ಮಕ್ಕಳು, ಮನೆಯಲ್ಲಿರತಕ್ಕಂಥ ಮಕ್ಕಳು ಅಂಗನವಾಡಿಯಿಂದ ಬೆಳಿಗ್ಗೆ ಬಂದರೆ ಸಂಜೆವರೆಗೆ ಇರ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ಅಂಗನವಾಡಿಯ ಕಾರ್ಯಕರ್ತೆಯರು. ಪ್ರೈವೇಟ್ ಸ್ಕೂಲಲ್ಲಿ, ಪ್ರೈಮರಿ ಸ್ಕೂಲಲ್ಲಿ ಅವರು ಟೀಚರ್ ಆಗಿ ಬಹಳಷ್ಟು ಶಿಕ್ಷಣದ ಜೊತೆ ಮಕ್ಕಳಿಗೆ ಕೆಲವೊಂದು ಪಠ್ಯೇತರ ಚಟುವಟಿಕೆಯನ್ನು ಉತ್ತಮ ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಪಠ್ಯೇತರ ಚಟುವಟಿಕೆಯನ್ನು ಕೂಡ ಉತ್ತಮ ರೀತಿಯಲ್ಲಿ ನೆರವೇರಿಸ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಅವರು ನಮ್ಮ ಬಂದಿರತಕ್ಕಂಥ ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ಧನ್ಯವಾದ ಮಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮ್ಮ ಈ ಒಂದು ಸಂಪತ್ ಮೈದಾನ ಅಂಗನವಾಡಿ ಕಾರ್ಯಕ್ರಮದ ಶಿಲಾನ್ಯಾಸಕ್ಕೆ ಸ್ವಾಗತ. ನಾನಿಲ್ಲಿ ಸೇರಿ ಜಸ್ಟ್ 6 ಇಯರ್ಸ್ ಆಯಿತು. 2018 ಅಕ್ಟೋಬರ್ ಫಸ್ಟಿಗೆ ಸೇರಿದ್ದೆ. 6 ಇಯರ್ಸ್ 7 ಇಯರ್ಸ್ ಆಗಿ ಬಂತು. ನನಗೆ ಇಲ್ಲಿ ಸೇರಿದ ನಂತರ ನಂದು ಒಂದೇ ಕನಸಾಗಿತ್ತು, ನಮಗೊಂದು ಚಂದದ ಒಂದು ದೊಡ್ಡ ಅಂಗನವಾಡಿ ಆಗಬೇಕಂತೇಳಿ.
ಅದು ಇವತ್ತಿಗೆ ನೆರವೇರಾಗ್ತಾ ಇದು ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಉಂಟು. ಇಲ್ಲಿ ಎಲ್ಲರೂ ಪಂಚಾಯತಿ ಅಧ್ಯಕ್ಷರು, PDO sir, ಕಾರ್ಯದರ್ಶಿ ಎಲ್ಲರೂ, ಅಂದರೆ ನನಗೆ ತುಂಬ ಸಪೋರ್ಟ್ ಮಾಡೋದು ನಮ್ಮ ಮೆಂಬರ್ಸ್. ಎಲ್ಲ ವಿಷಯದಲ್ಲಿ ನನಗೆ ಅವರು ಸಪೋರ್ಟ್ ಮಾಡ್ತಾರೆ. ನಾನು ಏನು ಒಂದು ಕೇಳಿದರೂ ಕೂಡ ಅವ್ರು ಇಲ್ಲ ಅಂತ ಹೇಳೋದಿಲ್ಲ. ಹಾಗೆ ನಾನು ಎಲ್ರಿಗೂ ನಾನು ತುಂಬ ಖುಷಿ ಆಗ್ತಾ ಉಂಟು. ನನಗೇನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಇವರು ಭಾಷಾ ಸರ್ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ ಈ ವಿಷಯವಾಗಿ. ಹಾಗೆ ಎಲ್ರಿಗೂ ತುಂಬ ಧನ್ಯವಾದಗಳು. ಅದೇ ನನ್ನ ಕನಸು ಅಂತ ಹೇಳಿದರೆ ನೆಕ್ಸ್ಟ್ ಜೂನಿಗೆ ನನ್ನ ಈ ಹೊಸ ಒಂದು ಬ್ಯಾಚ್ ಬರುವಾಗ ಈ ಹೊಸ ಬಿಲ್ಡಿಂಗಿಗೆ ಅವರೊಂದು ಬಂದು ದಾಖಲಾಗಬೇಕಂತಲೇ ನನ್ನ ಆಸೆ. ಅದಕ್ಕೋಸ್ಕರ ಒಂದು 3-4 ಮಂತ್ಸಲ್ಲಿ ನಂದೊಂದು ಅಂಗನವಾಡಿ ಕಂಪ್ಲೀಟ್ ಆಗಬೇಕು ಅಂತ ನನ್ನ ಆಸೆ. ಅದಕ್ಕೆ ನಿಮ್ದೆಲ್ಲರದ್ದು ಕೂಡ ಸಹಕಾರ ತುಂಬ ಮುಖ್ಯವಾಗಿರ್ತದೆ. ಎಲ್ರಿಗೂ ಧನ್ಯವಾದಗಳು.